Hi guys, welcome back to Sonu Vlogs World. ಈ ವ್ಲಾಗನ್ನು ಸ್ಕಿಪ್ ಮಾಡದೆ ಎಂಡ್ ತನಕ ನೋಡ್ತಾ ಇರಿ. ಇವಾಗ ಹಬ್ಬದ ಪ್ರಿಪರೇಷನ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಇವಾಗ ಕಸ್ಟರ್ಡ್ ಮಾಡಲಿಕ್ಕೆ ಹೋಗ್ತೀನಿ, ಬನ್ನಿ.
ಹಾಗೆ ಎಷ್ಟು ನಾವು ಹಾಲಿಂದ ಮಾಡ್ತೀವಿ ಅಷ್ಟು ಕಸ್ಟರ್ಡನ್ನು ತುಂಬ ಚೆನ್ನಾಗಾಗತ್ತೆ. ಎಷ್ಟು ನಾವು ನೀರನ್ನು ಆ್ಯಡ್ ಮಾಡ್ತೀವಿ ಅಷ್ಟೇ ಸ್ವಲ್ಪ ಕೆಟ್ಟದಾಗತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾನು ಎಲ್ಲವನ್ನು ಹಾಲನ್ನೇ ಮಾಡಿದ್ದೀನಿ. ಹಾಗೆ ನೋಡೋಣ ಯಾವ ಥರ ಆಗತ್ತೆ ಅಂತ.
ಸ್ಟಾರ್ಟಿಂಗ್ ನಾನು ಹಾಕಿದ್ದು ಹಾಲು, ಸಕ್ಕರೆ, ಇಲೈಚಿಯನ್ನು ಪೌಡರ್ ಮಾಡಿ ಇದರಲ್ಲಿ ಒಳ್ಳೆ ಬಾಯ್ಲ್ ಬಂದ ನಂತರ ಒಂದು ನೀರಲ್ಲಿ ಕಸ್ಟರ್ಡ್ ಪೌಡರ್ ಮಿಕ್ಸ್ ಮಾಡಿ ನಂತರ ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಹಾಗೆ ಮಿಕ್ಸಿಂಗ್ ಮಾಡ್ತಾ ಇದ್ದೀನಿ. ಟೈಮ್ ಬರ್ತಾ ಬರ್ತಾ ಥಿಕ್ಕಾಗತ್ತೆ. ಆ ನಂತರ ಗ್ಯಾಸನ್ನು ಆಫ್ ಮಾಡಿ ನಂತರ ಕೋಲ್ಡ್ ಮಾಡಲಿಕ್ಕೆ ಇಡ್ತೀನಿ. ಗ್ಯಾಸ್ ಸ್ಟೋವ್ ಪ್ರಾಬ್ಲಮ್ ಅದು ಕೂಡ ಇವತ್ತಿನ ದಿನವೇ ಆಗಬೇಕಿತ್ತ, ನಿಜವಾಗ್ಲೂ ತುಂಬಾ ಬೇಜಾರಾಗ್ತಾ ಇದೆ. ಹಬ್ಬಕ್ಕೆ ಇಡ್ಲಿ ಅಂತೂ ಬೇಕೇ ಬೇಕು, ಅದಕ್ಕೋಸ್ಕರ ಇಡ್ಲಿಯನ್ನು ಮಾಡ್ತಾಯಿದ್ದಾರೆ. ಪೇಪರ್ ಗ್ಲಾಸಲ್ಲಿ ಹಿಟ್ಟನ್ನು ಹಾಕಿ ಇವಾಗ ಬೇಯಿಸ್ಲಿಕ್ಕೋಸ್ಕರ ಇಟ್ಟಿದ್ದಾರೆ. ಮಡಿಕೆ ನೋಡಿ ಎಷ್ಟು ದೊಡ್ಡದಾಗಿದೆ. ಹಾಗೆ ಎಲ್ಲವನ್ನು ಇಡ್ಲಿ ಮಾಡಿ ಮಾಡಿ ಈ ಥರ ಒಂದು ಪಾತ್ರೆಯಲ್ಲಿ ಹಾಕಿದರೆ ಆಯಿತು. ಈ ಕೆಲಸ ನಡೀತಾ ಇದೆ ಇವರದ್ದು.
ಬೆಳಿಗ್ಗೆನೆ ಕೆವಿನ್ ಬಂದಿದ್ದ. ನಾನು ಮನೆಗೆ ಬರಲಿಕ್ಕೆ ಹಾಗೆ ಇವನು ಕೂಡ ಮನೆಗೆ ಬರಲಿಕ್ಕೆ ಸೇಮ್ ಟೈಮ್ ಆಗಿತ್ತು. ನಂತರ ಸ್ವಲ್ಪ ಹೊತ್ತು ಅವನಿಗೆ ಎತ್ತುಕೊಂಡೆ. ಆ ನಂತರ ನಾನು ಹೋದೆ ಹಬ್ಬಕ್ಕೆ. ಇವಾಗ ಕೇಕನ್ನು ಕಟ್ ಮಾಡ್ತಾರೆ. ಪಕ್ಕದ ಮನೆಯಲ್ಲಿ ಬರ್ತ್ಡೇ ಇದೆ, ಅದಕ್ಕೋಸ್ಕರ ಕೇಕನ್ನು ಕಟ್ ಮಾಡಲಿಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ. ಹ್ಯಾಪಿ ಬರ್ತ್ಡೇ ಕರಿ ಅನಬತ್ತೆ, ಹ್ಯಾಪಿ ಬರ್ತ್ಡೇ ಕರಿ, ಹ್ಯಾಪಿ ಬರ್ತ್ಡೇ ಕರಿ.
ಕೇಕ್ ಕಟ್ ಮಾಡಿ ಆಯಿತು. ಇವಾಗ ಕೇಕನ್ನು ತಿನ್ನಿಸ್ತಾ ಇದ್ದಾರೆ. ತುಂಬ ವರ್ಷದ ಹಿಂದೆ ಹಬ್ಬದ ಮೊದಲನೇ ದಿನ ನಮಗೆ ಒಂದು ಗುಡ್ ನ್ಯೂಸ್ ಇತ್ತು, ಇವಳು ಆಗಿದ್ದಾಳೆ ಅಂತ. ಹಾಗೆ ಕೇಕ್ ಕಟ್ಟಿಂಗ್ ಆದ ನಂತರ ನಮಗೆ ಸ್ನ್ಯಾಕ್ಸ್. ಕ್ರಿಸ್ಟನ್ ಅಕ್ಕ ಬಾವ ಬಂದಿದ್ದಾರೆ. ಎಲ್ಲರದು ಒಂದಾದರೆ ಇವನದ್ದೇ ಒಂದು ಆಟ.
हे खोल पुता, हे खोल खोल पुता ते हाँ.
ಇವನು ಮಾತಾಡೋದು ನನಗೆ ತುಂಬಾ ಇಷ್ಟ ಆಗತ್ತೆ. ಹಾಗೆ ತುಂಬಾ ಆ್ಯಕ್ಟಿವ್ ಆಗಿದ್ದಾನೆ ಅವನು. ಹಾಗೆ ಯಾರು ಅವನಿಗೆ ಎತ್ಕೊಳ್ಳೋದಾಗಲಿ ಅವೆಲ್ಲ ಅವನಿಗೆ ಆಗಲ್ಲ. ಅವನು ಒಬ್ಬನೇ ಆಟ ಆಡ್ತಾ ಇರಬೇಕು, ಆ ಥರ ಅವನು.
Which color sama pudhe? Which color?
ಅಕ್ಕ ಫ್ರೈಡ್ ರೈಸ್ ಮಾಡಲಿಕ್ಕೋಸ್ಕರ ಎಲ್ಲ ಕೂಡ ರೆಡಿ ಮಾಡಿ ಇಡ್ತಾ ಇದ್ದಾಳೆ. ನಾಳೆ ಬೆಳಿಗ್ಗೆ ಅವಳಿಗೆ ಮಾಡಲಿಕ್ಕಿದೆ, ಅದಕ್ಕೋಸ್ಕರ.
ओय ओय मस्कारिनस बेबी पळयल पळय. कॅप्सिकम खंय आसा? खंय आसा बीन्स? क्रिस्टन बीन्स बीन्स खंय आसा? बीन्स बीन्स खंय आसा? बीन्स.
ಊಟವನ್ನು ಮಾಡ್ತೀವಿ. ಫಿಶ್ ಕರಿ ಇದೆ, ಚಿಕನ್ ಇದೆ, ಕ್ರ್ಯಾಬ್ ಇದೆ ಹಾಗೂ ರೈಸ್. ಇವಾಗ ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದಾರೆ. ನಾನು ಕೂಡ ಇವಾಗ ಊಟ ಮಾಡ್ತೀನಿ. ನನ್ನ ಫೇವ್ರೇಟ್ ಇದು ಕ್ರ್ಯಾಬ್. ಇವರು ನನ್ನ ಮಾಮ ಹಾಗೂ ಮಾಮನ ಮಗಳು ಕ್ರಿಸ್ಟನ್ ನೋಡಿ ಎಲ್ಲಿ ಕೂತ್ಕೊಂಡಿದ್ದಾನೆ ಒಂದು ಮೂಲೆಯಲ್ಲಿ.
Bye, good night. Night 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 night. हां, ते कोणाल वॉच गेल तुवें? कोणाल तें वॉच? आं, कोणाल रे तें? Good night.
Time ತುಂಬಾ ಆಗಿದೆ, ಅದಕ್ಕೋಸ್ಕರ ನಿದ್ದೆ ಮಾಡಲಿಕ್ಕೋಸ್ಕರ ಬಂದಿದ್ದೀನಿ. ಇವನು ನೋಡಿ ಮೊಬೈಲಲ್ಲಿದ್ದಾನೆ. ಊಟ ಕಂಪ್ಲೀಟ್ ಆಯಿತು. ಇವಾಗ ರಾತ್ರಿ ನಿದ್ದೆ ಮಾಡೋ ಟೈಮು. ಮೇಲ್ಗಡೆ ಬಂದಿದ್ದೀವಿ. ಕೆಳಗಡೆ ಫುಲ್ ಜನ ಇದ್ದಾರೆ. ಫುಲ್ ಜನ ಅಂತ ಹೇಳಿದರೆ ಫ್ಯಾಮಿಲಿ ಫ್ಯಾಮಿಲಿ ಮಲಗಿದ್ದಾರಲ್ವ, ಸೊ ಅದಕ್ಕೋಸ್ಕರ ರೂಮು ಹಾಗೂ ಎಲ್ಲ ಫುಲ್ಲಾಗಿದೆ. ಮೇಲ್ಗಡೆ ನಾನು ಹಾಗೂ ತಮ್ಮ ನಿದ್ದೆ ಮಾಡಲಿಕ್ಕೋಸ್ಕರ ಬಂದಿದ್ದಾರೆ. ಹಾಲಲ್ಲಿ ಕೂಡ ಒಬ್ಬರು ಇದ್ದಾರೆ, ಆ ರೂಮಲ್ಲಿ ಕೂಡ ಒಬ್ಬರು ಇದ್ದಾರೆ. ಹಾಗೆ ಇವಾಗ ನಿದ್ದೆ ಮಾಡೋದು, ಬೆಳಿಗ್ಗೆ ನೋಡಬೇಕು ಎಷ್ಟು ಗಂಟೆಗೆ ಏಳಲಿಕ್ಕಿದೆ ಅಂತ. ಅಕ್ಕ ಫ್ರೈಡ್ ರೈಸ್ ಮಾಡ್ತಾಳೆ ಮೇ ಬಿ, ಹಾಗೆ ಅದಕ್ಕೋಸ್ಕರ ಕಟ್ಟಿಂಗ್ ಎಲ್ಲ ಅವಳು ಮಾಡ್ತಾ ಇದ್ದಾಳೆ. ನಾನು ಸುಮ್ಮನೆ ಬಂದೆ. ಬೆಳಿಗ್ಗೆ ಎದ್ದು ಫ್ರೂ ಫ್ರೂಟ್ಸ್ ಎಲ್ಲ ಕಟ್ಟಿಂಗ್ ಮಾಡಲಿಕ್ಕಿದೆ ಕಸ್ಟಡಿಗೋಸ್ಕರ. ಹಾಗೆ ಇವಾಗ ನಿದ್ದೆ ಮಾಡ್ತೇನೆ, ಬೆಳಿಗ್ಗೆ ನಿಮ್ಗೆ ನಾನು ಸಿಗ್ತೀನಿ. Bye, good night. Good morning guys. Fresh ಆಗಿ ಕೆಳಗಡೆ ಬಂದಿದ್ದೀನಿ. ಮೈ ಗಾಡ್, ಯಾರಿಗೆ ಬೇಕಿತ್ತಿದ್ದು? ಅವನ ಹತ್ರ ಹೋಗಿ ನಾನು ವಿಡಿಯೋ ತೆಗಿಯೋದು. ಫಟ್ ಅಂತ ಎದ್ದು ಬಿಟ್ಟ. ನಂತರ ನಿದ್ದೆ ಮಾಡಿಸ್ದೆ ನಾನು. ಅವನಿಗೆ ಚಿಕ್ಕವನಿಂದ ಇವಾಗ ತನಕ ಸ್ವಲ್ಪ ಕನ್ಫ್ಯೂಷನ್ ಇದೆ, ತಾಯಿ ಯಾರು ನಾನು ಯಾರು ಅಂತ. ಅಂದರೆ ಸಡನ್ನಾಗಿ ಅವನಿಗೆ ನಾನು ತಾಯಿ ಅಲ್ಲ ಅಂತ ಅವನಿಗೆ ಗೊತ್ತಾಗಲ್ಲ. ಸ್ವಲ್ಪ ಹೊತ್ತು ಹೀಗೆ ನೋಡಿಕೊಂಡು ನಂತರ ಅವನಿಗೆ ಗೊತ್ತಾಗತ್ತೆ, ಹಾಂ ನಾನು ತಾಯಿ ಅಲ್ಲ ಅಂತ. ನಂತರ ತಿಡಿ ತೀಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದಕ್ಕೋಸ್ಕರ ಎದ್ದ ತಕ್ಷಣ ಬೇಗ ಬೇಗ ಲೈಟನ್ನು ಆಫ್ ಮಾಡಿಕೊಂಡು ಅವನ ಅವನ ಹತ್ರ ಸ್ವಲ್ಪ ನಿದ್ದೆ ಮಾಡಿ ಅವನಿಗೆ ನಿದ್ದೆ ಮಾಡಿಸಿ ಇವಾಗ ಹೊರಗಡೆ ಬಂದಿದ್ದೀನಿ. ಕಿಚನಲ್ಲಿ ಕೆಲಸ ನಡೀತಾ ಇದೆ. ನಿಮಗೂ ಕೂಡ ನಾನು ಏನೇನು ಕೆಲಸ ಮಾಡ್ತಾ ಇದ್ದೀವಿ ಅಂತ ತೋರಿಸ್ತೀನಿ. ಹಾಗೆ ನಾನು ಕೂಡ ಫ್ರೂಟ್ಸ್ ಇವಾಗ ಕಟ್ಟಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ವೆಜಿಟೇಬಲ್ ಕಲರ್ ನೋಡಿದ ತಕ್ಷಣವೇ ನಮ್ಮ ಫ್ಲ್ಯಾಗ್ ಕಲರ್ ನನಗೆ ನೆನಪಾಯಿತು. ವೆಜಿಟೇಬಲ್ ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಆಗಲಿಕ್ಕೆ ರಹಸ್ಯ ಏನು ಇದೆ? ಅವರ ಹತ್ರ ಮಷಿನ್ ಇದೆ, ಇದರಿಂದ ಅವರು ಎಲ್ಲ ಕಟ್ಟಿಂಗನ್ನು ಮಾಡ್ತಾರೆ. ನನ್ನ ಅಕ್ಕಂದೇ ಇದು. ಅವಳು ಚೈನೀಸ್ ಫುಡ್, ಕಾಂಟಿನೆಂಟಲ್ ಫುಡ್ ಎಲ್ಲ ತುಂಬಾ ಚೆನ್ನಾಗಿ ಅವಳು ಮಾಡ್ತಾಳೆ. ಎಷ್ಟು ಫೈನ್ ಚಾಪ್ ಆಗಿದೆಯಲ್ವಾ. ಹಾಗೆ ಮತ್ತೊಂದು ಸೈಡಲ್ಲಿ ನಾನು ಎಲ್ಲ ಫ್ರೂಟನ್ನು ಕಟ್ಟಿಂಗ್ ಮಾಡಿಕೊಂಡೆ. ಇದರಲ್ಲಿ ಇರೋದು banana, black grapes, white grapes ಹಾಗೂ ಪ್ರೊಮೊಗ್ರೆನೇಟ್. ಇದರಲ್ಲಿ ನಾನು ಉಪ್ಪು ನೀರಲ್ಲಿ ಆ್ಯಪಲ್ಸನ್ನು ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇದರಲ್ಲಿ ನೆನೆಸಿದ್ದೀನಿ. ಹಾಗೆ ಇವೆಲ್ಲ ಇವಾಗ ನಾನು ಇದರಲ್ಲಿ ಹಾಕಿ ಮಿಕ್ಸ್ ಮಾಡಿದೆ. ಚಿಕನ್ ಬೆಳಿಗ್ಗೆನೇ ತಂದಾಯಿತು, ಇವಾಗ ಕ್ಲೀನ್ ಮಾಡಲಿಕ್ಕಿದೆ. ಸಲಾಡ್ ಕಟ್ಟಿಂಗ್ ಕೂಡ ಆಯಿತು. ಹಾಗೆ ಮತ್ತೊಂದು ಸೈಡ್ ಫ್ರೈಡ್ ರೈಸನ್ನು ಮಾಡಲಿಕ್ಕೋಸ್ಕರ ರೆಡಿ ಆಗ್ತಾ ಇದೆ. ಮತ್ತೊಂದು ಸೈಡಲ್ಲಿ ಆನಿಯನ್ ಕೂಡ ಫ್ರೈ ಆಗ್ತಾ ಇದೆ. ಇದರ ರೆಸಿಪಿ ಏನು ಕೂಡ ನನಗೆ ಗೊತ್ತಿಲ್ಲ. ಒಲೆ ಹತ್ರ ನಿಂತ್ಕೊಂಡಿದ್ದೀನಿ, ತುಂಬ ಚಳಿ ಅಲ್ವಾ, ಅದಕ್ಕೋಸ್ಕರ. ಹಾಗೆ ಚಿಕನ್ ಗ್ರೇವಿ ಆಗ್ತಾ ಇದೆ. ಮಿಕ್ಸಿಂಗ್ ಮಾಡ್ತಾ ಇರುವಂತಹ ಸೌಟ್ ನೋಡಿ, ಅದು ಕೊಕೊನಟ್ ಅದು ನಾವು ಫೀಸ್ಟ್ ಟೈಮಲ್ಲಿ ಮಾಡ್ತೀವಿ. ಸ್ಪೂನ್ ಆಗಿದ್ರೆ ಕರ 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 ಸೌಂಡ್ ಆಗತ್ತಲ್ವ, ಇರಿಟೇಷನ್ ಅಂತ.
ಹೊರಗಡೆ ಅಡುಗೆ ನಡೀತಾ ಇದೆ. ಸರಿ ಟೈಮಲ್ಲೇ ಇವತ್ತು ಗ್ಯಾಸ್ ಸ್ಟೋವ್ ಇರುತ್ತಲ್ವ ದೊಡ್ಡದು, ಅದು ಹಾಳಾಗಿದೆ. ಅದಕ್ಕೋಸ್ಕರ ಇಲ್ಲಿ ಅಡುಗೆಯನ್ನು ಮಾಡ್ತಾ ಇದ್ದಾರೆ. ಅದು ಒಂದು ಒಳ್ಳೆಯದು. ಕಟ್ಟಿಗೆ ಒಂದು ಇತ್ತು. ಯಾ ನಾವು ಯಾವತ್ತೂ ಕೂಡ ಈ ಒಲೆಯನ್ನು ಯೂಸ್ ಮಾಡಲ್ಲ. ಯಾವತ್ತೂ ಕೂಡ ನಾವು ಗ್ಯಾಸ್ ಸ್ಟೋವನ್ನು ಯೂಸ್ ಮಾಡೋದು, ದಿನಾಲು ಅಡುಗೆ ಎಲ್ಲ ಮಾಡೋದು. ಒಳ್ಳೆಯದಾಯಿತು ಒಂದು ಕಟ್ಟಿಗೆ ಇದ್ದದ್ದಕ್ಕೆ. ಅದಕ್ಕೋಸ್ಕರ ಇವಾಗ ಇಲ್ಲೇನೆ ಮಾಡ್ತಾ ಇದ್ದಾರೆ. ಅರ್ಜೆಂಟ್ ಇವಾಗ ಅದನ್ನು ರಿಪೇರಿಗೋಸ್ಕರ ಎಲ್ಲಿ ತೊಗೊಂಡೋಗೋದು ಬೆಳಿಗ್ಗೆ ಬೆಳಿಗ್ಗೆ ಟೈಮಲ್ಲಿ ಅಂತ ಹಾಗೆ ನಡೀತಾ ಇದೆ ಎಲ್ಲ ಕೆಲಸ. ತುಂಬ ಚಳಿ. Kevin ತೋನ್ ಶಮಾಂಗಲಿಯಾ ತೋನ್ ಶಮಾಂಗಲಿಯಾ ಓ ಹಾಗೆ ಕರ್ಪತ್ ಮಗಳು ಮಗು ಅಯ್ಯೋ ಪೂರಾ ಇಶ್ರನಾ ವೈಚೆ ಕೊಯ್ ವೈಚೆ ಕೊಯ್ ವೈಚೆ ಆಮಿ ಹಾಗೆ ಕರ್ಪಿತ ಹಾಗೆ ಕರ್ಪಿತ ಹಾಗೆ ಓ ಕಿಶಿ ದೀಪಿತ ಆ ಕಿಶಿ ದೀಪಿತ ಕಿಶಿ ದೀಪಿತ ಆ ಹಾ ಹಾ ಸಗಲ ಹುಡ್ಗ ಶಶ್ಲೆ ಮಗಲ್ ಪುತ್ತಾಗ ಇಲ್ಲೇ ಶಟೆ ಬರಶ್ನೆ रे पुता कोय वैचे ना रे पुता वैचे वैचे आमी वैचे यवशा. केविन केविन अले कोय अशतो कोय अशतो कुकी कर पुता कुकी कुकी
उभी कर, उभी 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 उभी.
उभी उभी कर.
अच्छा.
ಫ್ರೈಡ್ ರೈಸ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಬಂತು. ಇವಾಗ ಮಿಕ್ಸಿಂಗನ್ನು ಮಾಡ್ತಾ ಇದ್ದಾರೆ.
ಎಲ್ಲರೂ ಕೂಡ ಅವರವರ ಕೆಲಸದಲ್ಲಿದ್ದಾರೆ. ಇವನ್ ನೋಡಿ ಕ್ರಿಸ್ಟನ್ ಏನು ಮಾಡ್ತಾ ಇದ್ದಾನಂತ, ಮಣ್ಣಲ್ಲಿ ಆಟ ಆಡ್ತಾ ಇದ್ದಾನೆ. ಅವನಿಗೋಸ್ಕರ ಹಾಲನ್ನು ಕೊಡ್ತೀನಿ ನೋಡಿ.
ಕೊಂತ ನಾಟಿ ನಾಟಿ ಕದ್ದ ಆ ರಾ ಇಲ್ಲ ಶಾಕ್ಸ್ ಕಡಿ ಪುತ್ತ ನಾಕಂಗ ಶಾಕ್ಸ್ ಪೂರಾ ಬುರ್ಷ ಜಲಾಗೋ. ಹ್ಮ್ ಕೆಲವು ಕೆಲವು ಕರ ಪುತ್ತ.
ಫ್ಲೋರ್ ಒರೆಸಿ ಆಯಿತು. ಎಲ್ಲ ಅಡಿಗೆ ಇಲ್ಲೇ ಮಾಡೋದ್ರಿಂದ ತುಂಬಾ ಗಲೀಜಾಗಿತ್ತು. ನೀರೆಲ್ಲ ಬಿದ್ದು ಬಿದ್ದು ಇವಾಗ ಎಲ್ಲ ಕ್ಲೀನ್ ಮಾಡಿದ್ವಿ. ಹಾಗೆ ಕಬಾಬಿಗೆ ಮಸಾಲ ಕೂಡ ಹಾಕಿ ಆಯಿತು. ಜಸ್ಟ್ ಇವಾಗ ಫ್ರೈ ಮಾಡಿದರೆ ಆಯಿತು. ಆನಂತರ ಹಾಗೆ ಬ್ರೇಕ್ಫಾಸ್ಟ್ ಮಾಡ್ತೀವಿ. ಬ್ರೇಕ್ಫಾಸ್ಟಿಗೋಸ್ಕರ ಇಡ್ಲಿ ಹಾಗೆ ಚಿಕನ್ ಗ್ರೇವಿ ಹಾಗೆ ಟೀ ಈ ಥರ ಕ್ಯಾಟಲಲ್ಲಿ ಹಾಕಿಟ್ಟಿದ್ದಾರೆ. ಬಿಸಿ ಬಿಸಿ ಇರುತ್ತೆ, ಯಾವಾಗ ಬೇಕೋ ಅದನ್ನು ತಕ್ಕೊಂಡು ಕುಡಿದ್ರೆ ಆಯಿತು. ಕ್ರಿಸ್ಟನಿಗೆ ಲಿಂಬೆ ಹಣ್ಣು ಅಂದರೆ ಆಯ್ತಂತೆ. ಹಾಗಾಗಿ ಅವನು ಅರ್ಧ ಲಿಂಬೆಯನ್ನು ತಕ್ಕೊಂಡು ತಿಂತಾ ಇದ್ದಾನೆ. ಆವಾಗಲಿಂದ ಸ್ವಲ್ಪ ಕೂಡ ಅವನಿಗೆ ಹುಳಿನೇ ತಾಗ್ತಾ ಇಲ್ಲ. ಎಷ್ಟು ಚೆನ್ನಾಗಿ ತಿಂತಾ ಇದ್ದಾನೆ. ಒಂದು ಚಾಕ್ಲೇಟ್ ಕೂಡ ಅಷ್ಟು ಚೆನ್ನಾಗಿ ತಿಂತಾನೆ ಇಲ್ವೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಅವನು ತಿಂತಾ ಇದ್ದಾನೆ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ.
ಎಲ್ಲ ಎಲ್ಲ ಒರೆಸಿ ಆಲ್ಮೋಸ್ಟ್ ಎಲ್ಲ ಕೆಲಸ ನಡೀತು. ಒನ್ ಅವರ್ ಇದೆ ಪೂಜೆ ಸ್ಟಾರ್ಟ್ ಆಗಲಿಕ್ಕೆ. ಸೊ ಅದಕ್ಕೋಸ್ಕರ ಫೇಸ್ ವಾಶನ್ನು ಮಾಡ್ಕೊಂಡು ಬಂದೆ. ಇವಾಗ ಸ್ವಲ್ಪ ಟಚಪ್ ಮಾಡೋದು. ನಂತರ ಇವತ್ತು ನಾನು ಉಟ್ಕೊಳ್ತೀನಿ ಸೀರೆ. ಬ್ಲೌಸ್ ನಾನು ಇಲ್ಲೇ ಹೊಲಿಸ್ಲಿಕ್ಕೆ ಕೊಟ್ಟದ್ದು. ಹಾಗೆ ಸೀರೆಯನ್ನು ಉಟ್ಕೊಳ್ತೀನಿ. ಸಿಂಪಲಾಗಿ ರೆಡಿ ಆಗ್ತೀನಿ, ಯಾಕಂದರೆ ಸೀರೆ ಕೂಡ ತುಂಬ ಸಿಂಪಲ್ ಆಗಿದೆ. ನೀವು ಕೂಡ ನೀವು ನೋಡಿರ್ಬೋದು ಯಾವ ಸೀರೆ ಅಂತ. ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ ನಿಮಗೆ, ಗ್ರೀನ್ ಕಲರ್ ಹಾಗೂ ಬ್ಲ್ಯಾಕ್ ಕಲರ್. ಬ್ಲ್ಯಾಕ್ ಕಲರ್ ಸೀರೆ ನಾನು ನಮ್ಮ ಫೀಸ್ಟ್ ದಿನ ನಾನು ಉಟ್ಕೊಳ್ತೀನಿ. ಹಾಗೆ ಗ್ರೀನ್ ಕಲರ್ ಇವತ್ತು. ಈ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care. ಮತ್ತೆ ನಿಮಗೆ ಸಿಗ್ತೀನಿ ಫೀಸ್ಟ್ ವ್ಲಾಗ್ದೊಂದಿಗೆ.